Welcome to my YouTube channel. ಜ್ವಾಲಾಮುಖಿಗೆ ಸ್ವಾಗತ, ಸುಸ್ವಾಗತ. ನೋಡಿ ಸ್ನೇಹಿತರೆ,
50 ವರ್ಷದ ಅನಾಚಾರದ ಇತಿಹಾಸವಿರುವ ಧರ್ಮಸ್ಥಳ ಗ್ರಾಮದಲ್ಲಿ ಸುಮಾರು 45-50 ವರ್ಷಗಳಿಂದ ನಡೆಯುತ್ತಿರುವ ಅತ್ಯಾಚಾರ, ಅನಾಚಾರ, ಕೊಲೆಗಳ ಬಗ್ಗೆ ನಡೆಯುತ್ತಿರುವ ಹೋರಾಟ ಒಂದೇ ವರ್ಷದಲ್ಲಿ ಮುಗಿತದಂತ ಹೇಳಲಿಕ್ಕಿಲ್ಲ. ಯಾಕಂದರೆ ಅಷ್ಟು ಬಲಾಢ್ಯರಾಗಿದ್ದಾರೆ ಆ ಕೊಲೆಗಡುಕರು, ಅತ್ಯಾಚಾರಿಗಳು. ಹಾಗಾಗಿ ಸ್ವಲ್ಪ ಸಮಯಾವಕಾಶ ತಗೊಳ್ತದೆ. ಆವರೆಗೂ ನಾವು ಹೋರಾಟ ಮಾಡಲೇಬೇಕು, ಮಾಡುವುದು ಅನಿವಾರ್ಯ ಆಗಿದೆ ಈಗ. ಹಾಗಾಗಿ ನಮಗೆ ಕಾನೂನಿನ ಮೇಲೆ ನಂಬಿಕೆ ಇದೆ, ಆದರೆ ಈಗ ಕೂಡ ಕಾನೂನಿನ ಮೇಲೆ ನಂಬಿಕೆ ಹೋಗುವಂಥ ಪರಿಸ್ಥಿತಿಗಳು ನಡೀತಾ ಇದೆ.
ಆದರೆ ಇಲ್ಲಿ ಒಂದು ಟೂಲ್ ಕಿಟ್ನ ರೀತಿಯಲ್ಲಿ ಈಗ ಹೋರಾಟಗಾರರನ್ನ ಮಣಿಸುವಂಥದ್ದು ಒಂದು ಟೂಲ್ ಕಿಟ್ನ ರೀತಿಯಲ್ಲಿ ಪ್ಲ್ಯಾನ್ ಆಗ್ತಾ ಇದೆ. ಟೂಲ್ ಕಿಟ್ ಅಂದರೆ ಒಂದು ಪ್ಲ್ಯಾನ್, ಪ್ರಿ ಪ್ಲ್ಯಾಂಡ್ ಆಗಿ ಎಲ್ಲ ಮಾಧ್ಯಮಗಳು ಒಂದೇ ಸಲಕ್ಕೆ ಸುಳ್ಳು ಪ್ರೊಪಗಂಡನ್ನು ಸೃಷ್ಟಿ ಮಾಡುವಂಥದ್ದು, ಎಲ್ಲ ಮಾಧ್ಯಮಗಳು ಒಂದೇ ಸಲ ಒಂದೇ ಸ್ಟೋರಿಯನ್ನು ನಮ್ಮಲ್ಲೇ ಮೊದಲು, ನಾವು ಮೊದಲು, ನಮಗೆ ಡಾಕ್ಯುಮೆಂಟ್ ಸಿಕ್ಕಿದೆ, ಇಷ್ಟು ಜನ ಆರೋಪಿಗಳು A1 A2 ಅಂತ ತೋರಿಸ್ತಾ ಬರುವಂಥದ್ದು. ಇದರ ಬಗ್ಗೆ
ಅಂದರೆ ಜನರ ಮನಸ್ಸನ್ನು ಡೈವರ್ಟ್ ಮಾಡುವ ಕಾರಣಕ್ಕಾಗಿ ಕೆಲವೊಂದು ಮೀಡಿಯಾಗಳು, ಕೆಲವೊಂದು ಮೀಡಿಯಾ ಅಂದರೆ ನಾನು ತೀಕ್ಷ್ಣ ಶಬ್ದದಿಂದ ಮಾತಾಡಬೇಕಾಗತ್ತೆ. ಯಾಕೆಂದರೆ ಲಜ್ಜೆಗೆಟ್ಟ ಮೀಡಿಯಾ ಕೆಲವೊಂದು ಅಂತ ಹೇಳ್ತೀನಿ. ಅವರಿಗೆ ನ್ಯಾಯ ಬೇಡ, ಸತ್ಯ ಬೇಡ. ಒಂದು ಮಾಧ್ಯಮವಾಗಿ ಜನರಿಗೆ ನ್ಯಾಯವನ್ನು ತಲುಪಿಸುವಂಥ ಕೆಲಸ ಮಾಡಬೇಕಿತ್ತು. ಅದನ್ನು ಬಿಟ್ಟು ಇವರು ಇವರಿಗೆ ಬೇಕಾದ ಹಾಗೆ ಪ್ರಸಾದ ತಗೊಂಡು ಮಾಡ್ತಿದ್ದಾರೆ ಏನೋ ಅನಿಸ್ತಾ ಇದೆ. ಹಾಗಾಗಿ ಅವ್ರು ಏನು ಯಾವ ಮಾಧ್ಯಮ ಕೂಡ ಏನು ಬೇಕಾದರೂ ಹೇಳಿ, ನಮಗೆ ಯೂಟ್ಯೂಬರ್ಸ್ ಮೇಲೆ ತುಂಬ ನಂಬಿಕೆ ಇದೆ. ಅವರು ಸತ್ಯವನ್ನು ಜನರಿಗೆ ತಲುಪಿಸುವಂಥ ಕೆಲಸ ಮಾಡಿದ್ದಾರೆ, ಅದರಲ್ಲಿ ವಿಜಯಶಾಲಿಗಳು ಕೂಡ ಆಗಿದ್ದಾರೆ. ಪ್ರತಿಯೊಬ್ಬರ ಮನುಷ್ಯನಿಗೂ ಈಗ ಗೊತ್ತಿದೆ ಧರ್ಮಸ್ಥಳದಲ್ಲಿ ಏನಾಗಿದೆ, ಏನು ಆಗ್ತಾ ಇದೆ, ಮುಂದೆ ಏನಾಗಬೇಕನ್ನೋದು ಜನ ತೀರ್ಮಾನ ಮಾಡ್ತಾರೆ. ಜನರ ಆಶಯದಂತೆ ನಾವು ಕೆಲಸ ಮಾಡ್ತೇವೆ ಇನ್ನು ಮುಂದೆ.
ಈ ಮಾಧ್ಯಮಗಳು ಈಗ ಮಾಧ್ಯಮಗಳು ಒಂದು ರೀತಿಯಲ್ಲಿ ಬೆತ್ತಲಾಗಿದೆ. ಅಂದರೆ ಹೌದು, ಒರಿಜಿನಲ್ ಮುಖ ಜನರ ಮುಂದಿದ್ದಿದೆ. TRPಗಳೆಲ್ಲ ದಿನ ಹೋದಂಗೂ ದಿನಕ್ಕೂ ಕುಸಿತಾ ಇದೆ. ಸುಮ್ಮನೆ ಬೇರೆ
ನಾನು ಒಂದು 3 ಮಾಧ್ಯಮದ ಹೆಸರನ್ನು ಇಲ್ಲಿ ಉಲ್ಲೇಖ ಮಾಡಲೇಬೇಕು. ಒಂದು ಪವರ್ TV Rakesh Shetty ಅಂತ ಪವರ್ TVಯನ್ನು, ಇನ್ನೊಂದು ಸುವರ್ಣ ನ್ಯೂಸಿನ ಅಜಿತ್ ಹನುಮಕ್ಕನರ್, ಇನ್ನೊಂದು ರಿಪಬ್ಲಿಕ್ ಕನ್ನಡದ ಸ್ಮಿತಾ ರಂಗನಾಥ್ ಅವರಿಗೆ, ಇನ್ನೊಂದು ರಂಗಣ್ಣ, ಖ್ಯಾತ ನಾಮಧೇಯರಾದ ರಂಗಣ್ಣ. ಇದ್ದ ಈ ಇಡೀ ರಾಜ್ಯದ ಎಲ್ಲ ಕಾನೂನನ್ನು ನಾನೇ ಅರ್ತಿದ್ದೀನಿ, ಇಡೀ ದೇಶ ಸಂವಿಧಾನವನ್ನು ನಾನೇ ಅರ್ತಿದ್ದೀನಿ ಅಂತ ಹೇಳುವಂಥ ರಂಗಣ್ಣನವರು. ಈ 4 ಚಾನಲ್ಗೆ ನಾನು ಸವಾಲು ಹಾಕ್ತೇನೆ ಇವತ್ತಿನ ದಿನ. ನಿಮಗೆ ತಾಕತ್ತಿದ್ರೆ ನಿಮ್ಮ ಚಾನಲಲ್ಲಿ ನನ್ನನ್ನು ಕರೀರಿ, 2 ಗಂಟೆಯ ಸಮಯಾವಕಾಶ ಕೊಡಿ. ಸೌಜನ್ಯ ಕೊಲೆ ಆರೋಪಿಗಳು ಯಾರನ್ನೋದನ್ನು ನಿಮ್ಮ ಮಾಧ್ಯಮದ ಮುಂದೆ ನಾನು ಬಿಡುಗಡೆ ಮಾಡ್ತೇನೆ. ನೀವು ಹೇಳ್ತಿದ್ದೀರಲ್ಲ ದಾಖಲಾತಿ ಕೊಡಿ, ದಾಖಲಾತಿ ಕೊಡಿ ಅಂತ, ನಾನು ಕೇಳಿದ್ದೀನಿ ನಿಮ್ಮ ಹತ್ರ, ತುಂಬ ಸಲ ಕೇಳಿದ್ದೀನಿ, ತುಂಬ ಸಲ ಮಾತಾಡಿದ್ದೀನಿ. ನಿಮಗೆ 4 ಮಾಧ್ಯಮದವರೇ, ಪಬ್ಲಿಕ್ TV ರಂಗಣ್ಣನವರೇ, ರಿಪಬ್ಲಿಕ್ TV Smita Ranganath ಅಥವಾ ಶ್ವೇತಾರವರೇ, ಅಥವಾ ಪವರ್ TV Rakesh Shetty ಅವರೇ, ನಿಮಗೆ ಸುವರ್ಣ TV Ajit ಹನುಮಕ್ಕನವರೇ, ನಿಮಗೆ ತಾಕತ್ತಿದ್ರೆ, ನೀವು ಮಾಧ್ಯಮದವರೇ ಆಗಿದ್ದರೆ, ಯಾಕಂದರೆ ಮಾಧ್ಯಮದವರು ಸತ್ಯವನ್ನು ಹೊರಗೆ ಬಿಡುವಂಥ ಕೆಲಸ ಮಾಡಬೇಕು. ನೀವು ಮಾಧ್ಯಮದವರೇ ಆಗಿದ್ದರೆ, ತಾಕತ್ತಿದ್ರೆ ನನ್ನನ್ನು ನಿಮ್ಮ TV ಚಾನಲಲ್ಲಿ ಕರೀರಿ. ನೀವು ಯಾರನ್ನು ಬೇಕಾದರೂ ಕರೀರಿ. 2 ಗಂಟೆ ಸಮಯಾವಕಾಶ ಕೊಡಿ. ಸೌಜನ್ಯ ಕೊಲೆ ಆರೋಪಿ ಯಾರು ಅನ್ನೋದನ್ನು ನಾನು ಬಹಿರಂಗಪಡಿಸ್ತೇನೆ. ನಿಮಗಿದು ಸವಾಲು. ಅದನ್ನು ಬಿಟ್ಕೊಂಡು ಲಜ್ಜೆಗೆಟ್ಟಿ ಥರ ಮಾಡಬೇಡಿ. ನೀವು ಸುಳ್ಳು ಮಾಹಿತಿಯನ್ನು ಕೊಡೋದು, ನಿಮಗೆ ಬೇಕಾದ ಹಾಗೆ ಪ್ರಸಾರ ಮಾಡುವಂಥದ್ದು ಮಾಡಬೇಡಿ. ನಿಮಗೆ ಎಷ್ಟೋ ಸಲ ಕೇಳಿದ್ದೀನಿ, ಕರಿತಾ ಇಲ್ಲ, ಯಾಕೆ ಕರಿತಿಲ್ಲ ನೀವು ಯಾರು ಅಂದರೆ ನಿಮಗೂ ಗೊತ್ತಿದೆ ಸುಳ್ಳು ಅಂತ. ಅಲ್ಲಿ ಏನು ಸುಳ್ಳಿದೆ ಏನು ಅನ್ನೋದು ನಿಮ್ಗೆ ಗೊತ್ತಿದೆ, ಹಾಗಾಗಿ ನನ್ನನ್ನು ಕರಿತಾ ಇಲ್ಲ. ನಿಮ್ಗೆ ಇವತ್ತು ನಾನು ಬಹಿರಂಗವಾಗಿ ಈ ಒಂದು ಯೂಟ್ಯೂಬಿನ ಮೂಲಕ ಸವಾಲು ಹಾಕ್ತಿದ್ದೇನೆ. ತಾಕತ್ತಿದ್ರೆ ನೀವು ನನಗೆ ಅವಕಾಶ ಕೊಡಿ. ಆರೋಪಿ ಯಾರು ಅನ್ನೋದನ್ನು ನಿಮ್ಮ TV ಚಾನಲಲ್ಲಿ ಬಹಿರಂಗಪಡಿಸ್ತೇನೆ.
ಬಹಿರಂಗ ಪಡಿಸ್ಬೇಕಾದ್ರೆ ಅಲ್ಲೇ ಹೋಗ್ಬೇಕಿದ್ಯಾ? ಯೂಟ್ಯೂಬ್ನಲ್ಲೇ ಬಹಿರಂಗ ಪಡಿಸ್ಬೋದಲ್ವಾ?
ಅಲ್ಲ ಅವರು ದಿನ ಸುಳ್ಳು ಸುಳ್ಳು ಮಾಹಿತಿಯನ್ನು ಕೊಡ್ತಾರಲ್ಲ, ಅವ್ರ ಹಣೆ ಬರನು ಗೊತ್ತಾಗಲಿ. ಯಾಕೆ ನೀವು ಮಾಧ್ಯಮ ಅಲ್ಲ, ನೀವು ಹೇಳ್ತೀರಿ ನಾವು ಏನು ಎಂಥ ಕ್ರೈಮ್ ಕಲ್ತಿದ್ದೆ ಸುಳ್ಳ ನಾವು, ಹಾಗಾದರೆ ನಾವು ಕ್ರೈಮಲ್ಲಿ ಎಲ್ಲ ಫಸ್ಟು, ನಾವು ಎಲ್ಲವನ್ನು ತನಿಖೆ ಮಾಡಿದ್ದೇವೆ ಅಂತೇಳಿ ಹೇಳ್ತಿದ್ದೀರಲ್ಲ ಅಜಿತ್ ಹನುಮಕ್ಕನವರೇ. ಯಾಕೆ ನನ್ನ ಅರ್ಧ ಗಂಟೆ ಮಾತನ್ನು ಕೇಳಿ ನಿಮಗೆ ಸುಸ್ತಾಯ್ತಾ ಆವತ್ತಿನ ದಿನ? ಅದಕ್ಕೆ ನಾನು ಕರೀಲಿಲ್ಲ. ಕರಿತೀನಂತೇಳಿ ಕರೆದ ಆಮೇಲೆ ಎಷ್ಟು ಸಲ ಕೇಳಿದ್ರು ಫೋನ್ಸ್ ಎತ್ತಲ್ಲ ನೀವು. ಅಂದರೆ ನಿಮ್ಗೆ ನಾಚಿಕೆ ಆಗೋದಿಲ್ವಾ? ಸತ್ಯ ನಿಮ್ಗೆ ಬೇಡವಾ? ಸೌಜನ್ಯ ನ್ಯಾಯಕ್ಕಾಗಿ ಅಂತ ಹೆಡ್ಲೈನ್ ಹಾಕ್ಕೊಳ್ತೀರಾ, ಈ ಕಡೆ ವಿರುದ್ಧವಾಗಿ ಮಾತಾಡ್ತೀರಾ. ತಾಕತ್ತಿದ್ರೆ ಕರೀರಿ, ಕೇಳ್ತಾ ಇದ್ದೀನಲ್ಲ ನಾನು. ನೀವು ಯಾರನ್ನ ಬೇಕಾದ್ರೆ ಕರೀರಿ, ನಾನು ಬರ್ತೀನಿ, ದಾಖಲಾತಿಯೊಂದಿಗೆ ಮಾತಾಡ್ತೀನಿ, ನಿಮ್ಗೆ ಅಲ್ಲಿ ರಿಲೀಸ್ ಮಾಡ್ತೀನಿ.
ಈಗ ಈ 4 ಚಾನಲ್ಗಳಿಗೆ ನಿಮ್ಮ ಸವಾಲ
ಖಂಡಿತ ಸವಾಲೇ. ಯಾಕಂದ್ರೆ ಸುಳ್ಳು ಮಾಹಿತಿ ಕೊಟ್ಕೊಂಡು ಭಿಕ್ಷೆ ಬೇಡೋದೊಳ್ಳೇದು ಇವರು, ಅದ್ರ ಬದಲು ಭಿಕ್ಷೆ ಬೇಡೋದೊಳ್ಳೇದು ಅದ್ರ ಬದಲು. ಯಾಕಂದ್ರೆ ಸತ್ಯ ಜನರಿಗೆ ಕೊಡುವಂಥ ಕೆಲಸ ಮಾಡಿ. ಇಲ್ಲ ನನ್ನನ್ನು ಕರೀರಿ, ಕರೀರಿ ನನ್ನನ್ನು, ನಾನು ಯಾರು ಅಂತ ಹೇಳ್ತೀನಲ್ಲ, ಕರೀರಿ ತಾಕತ್ತಿದ್ರೆ. ಇಷ್ಟು ದಿನ ಜನರಿಗೆ ಸುಳ್ಳು ಹೇಳಿ ಸಾಕು ನೀವು.
ಅಂದರೆ ಈ ಇಷ್ಟು ದೊಡ್ಡ ಪ್ರಕರಣದಲ್ಲಿ ಇಷ್ಟೆಲ್ಲ ಇದಾಗ್ತಾ ಇರುವಾಗ ನೀವು ಅವ್ರು ಕರೆದ್ರೆ ಮಾತ್ರ ಆ ಸಾಕ್ಷಿನ ಹೇಳುವಂಥದ್ದೇನಿದೆ?
ಎಲ್ರಿಗೂ ಸತ್ಯ ಗೊತ್ತಿದೆ, ಹಾಗಾಗಿ ಯಾರೂ ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಅದು ನಾವು ಮುಂದೆ ನಮ್ಮ ಆಸೆ ಇತ್ತು ಕಾನೂನಿನ ಪ್ರಕಾರನೇ ಅದನ್ನು ರಿಲೀಸ್ ಮಾಡುವ, ಅದನ್ನು ಕೊಡೋಣ ಅಂತ. ಆದರೆ ಇವರು ಬರೀ ಸುಳ್ಳು ಸುಳ್ಳನ್ನೇ ಕೊಡ್ತಿದ್ದಾರಲ್ಲ, ಗೊತ್ತಿದ್ದು, ಯಾಕಂದರೆ ಸತ್ಯ ಗೊತ್ತಿದ್ದು ಸುಳ್ಳು ಮಾಹಿತಿಯನ್ನು ಜನರಿಗೆ ಕೊಡ್ತಿದ್ದಾರೆ ಈ 4 ಚಾನಲ್ ಅವರು. ಅವ್ರಿಗೆ ಏನು ಬೇಕು ಅದನ್ನು ಮಾತ್ರ ಕೊಡ್ತಿದ್ದಾರೆ. ಅಲ್ಲಾದಂಥ ಅನ್ಯಾಯಗಳು ಬೇಡ ಅವರಿಗೆ, ಅಲ್ಲಿ ಆಗ್ತಿರುವಂಥ ಸಾವು ನೋವುಗಳ ಬಗ್ಗೆ ಬೇಡ, ಅಲ್ಲಿ ಆಗ್ತಿರುವಂಥ ಅನಾಚಾರ ಅತ್ಯಾಚಾರಗಳ ಬಗ್ಗೆ ಬೇಡ, ಅಲ್ಲಿ ಸಿಕ್ಕಿರುವಂಥ ಬುರುಡೆಗಳ ಬಗ್ಗೆ ಬೇಡ. ಷಡ್ಯಂತ್ರ, ಧರ್ಮ ವಿರೋಧಿ, ಹಿಂದೂ ವಿರೋಧಿ, ದೇವಸ್ಥಾನಕ್ಕೆ ವಿರೋಧ ಮಾಡ್ತಿದ್ದಾರೆ, ಯಾರು ಧರ್ಮಾಧಿಕಾರಿಗಳಿಗೆ ನಿಂದನೆ ಮಾಡ್ತಿದ್ದಾರೆ, ಇಷ್ಟನ್ನು ಮಾತ್ರ ಮಾತಾಡ್ತಿದ್ದೀರಿ. ಯಾವ ಕಾರಣಕ್ಕಾಗ್ತಿದೆ ಅನ್ನೋದನ್ನು ತೋರಿಸಿ ಅಲ್ಲ, ತೋರಿಸ್ತೀವಿ ನಾವು, ಕೊಡ್ತೀವಲ್ಲ ದಾಖಲಾತಿ, ದಾಖಲಾತಿ ಇಟ್ಕೊಂಡು ಮಾತಾಡ್ತೀವಿ, ಯಾವುದು ಸುಳ್ಳಲ್ಲ. ಸರ್ಕಾರಿ ದಾಖಲಾತಿಗಳನ್ನು, ನೇರವಾದ ದಾಖಲಾತಿಗಳನ್ನು ಇಟ್ಕೊಂಡು ಮಾತಾಡ್ತೀವಿ. ಕರೀರಿ ನೀವು, ಹಾಗಾಗಿ ಇವರನ್ನೇ ನಾನು ಕೇಳ್ತಾ ಇದ್ದೇನೆ. ದೊಡ್ಡ ಮೀಡಿಯಾ ನಂದು, ನಾನು ಜರ್ನಲಿಸಮ್ ಮಾಡಿದ್ದೇನೆ, ನಾನು ಜರ್ನಲಿಸಮ್ ಮಾಡಿದ್ದೇನೆ, ನಾನು ತನಿಖೆ ಮಾಡಿದ್ದೇನೆ ಅಂತ ಹೇಳ್ತಿದ್ಯಾ ಅಜಿತ್ ಹನುಮಕ್ಕನವರೇ? ಜರ್ನಲಿಸಮ್ ತೋರ್ಸೋಣ ಬನ್ನಿ, ಜನರಿಗೆ ತೋರ್ಸೋಣ, ನಾನು ಬರ್ತೀನಲ್ಲ, ಯಾಕೆ ಕರಿತಿಲ್ಲ? ಹಾಗಾಗಿ ಕೇಳ್ತಾ ಇದ್ದೀನಿ ನನ್ನನ್ನು ಕರೀರಿ ಅಂತ.
ಈಗ ನಿಮ್ಮ ಸವಾಲನ್ನು ಸ್ವೀಕರಿಸುತ್ತಾರಂತ ನಂಬಿಕೆ
ಮಾಡಲ್ಲ, ನಂಗೆ ಗೊತ್ತು. ಯಾಕಂದ್ರೆ ಅವ್ರಿಗೆ ಸತ್ಯ ಬೇಡ ಅಂತಲೂ ನಮ್ಗೆ ಗೊತ್ತು. ಹಾಗಾಗಿ ತಾಕತ್ತಿದ್ರೆ ಕರೀರಿ ನೀವು, ನಿಮ್ಗೆ ಸತ್ಯ ಕೊಡ್ಬೇಕನ್ನೋದಿದ್ರೆ ಕೊಡಿರಿ, ಕರೀರಿ. ಇಲ್ಲಾಂದ್ರೆ ಜನರಲ್ಲಿ ಮನವಿ ಮಾಡ್ಕೊಂತಾನೆ ಈ 4 ಚಾನಲ್ಗಳಿಗೆ ನೀವೇ ಏನು ಬುದ್ಧಿ ಕಲಿಸ್ಬೇಕು ನೀವೇ ಕಲಿಸಿ, ಬಹಿಷ್ಕಾರ ಹಾಕಿ, ಬೈಕಾಟ್ ಮಾಡಿ ಈ 4 ಚಾನಲನ್ನು. ಇಲ್ಲಿ ಸತ್ಯ ಹೇಳಲಿಕ್ಕೆ ಅವಕಾಶ ಕೊಡಿ, ಸತ್ಯ ಹೇಳಲಿಕ್ಕೆ ಅವಕಾಶ ಕೊಡಿ. ಇಲ್ಲ ಸಾರ್ವಜನಿಕರು ಇಂಥ ಒಂದು ಕಚಡ 4 ಚಾನಲ್ಗಳನ್ನು ಬಹಿಷ್ಕಾರ ಹಾಕಿ.
ಅವರಪ್ಪ ನಿಮ್ಮನ್ನು ಪದೇ ಪದೇ ಲೈವ್ಗೆಲ್ಲ ಕೊಟ್ಟು ಕರೆದು ಕರೆದು ಕೂರಿಸಿ ಲೈವ್ ಮಾಡಿದ್ದು ಅವರಿಗೆ ಬೈದ.
ನಮ್ಗೆ ಅವಕಾಶನೇ ಕೊಡೋದು ಯಾರು ಕೊಟ್ಟಿದ್ದಾರೆ?
ಈಗ ಇವರು ಬಂದು ಟಿವಿಯಲ್ಲಿ ಕರೆದಿದ್ದು
ನಾನು ಕೇಳಿದ್ದೀನಿ, ನೀವು ನೋಡಿ, ನಾನು ಹೇಳಿದ್ದೀನಿ ಸೌಜನ್ಯ ಪ್ರಕರಣವನ್ನು ತಗೊಂಡು ಬನ್ನಿ ಎದ್ರೆ ಕರೀರಿ ಅಂತ ಹೇಳಿದ್ದೀನಿ. ನೀವು ಯಾರ್ದೋ ಒಂದು ಅರೆಸ್ಟ್ ಮಾಡ್ತಾರೆ, ಅದ್ರ ಬಗ್ಗೆ ಮಾಹಿತಿ ಕೊಡಿ ಒಂದು 5 ನಿಮಿಷ ಮಾತಾಡಿದ್ರೆ ಆಗಲ್ಲ ನಮಗೆ. ನಾ ಹೇಳ್ತಿದ್ದೀನಲ್ಲ, ಅಲ್ಲಿಯ ಸಮಸ್ಯೆಗಳ ಬಗ್ಗೆ 2 ಗಂಟೆ ಚರ್ಚೆ ಇಡಿ, ನಾನು ಉತ್ತರ ಕೊಡ್ತೀನಿ, ದಾಖಲಾತಿಯೊಂದಿಗೆ ಉತ್ತರ ಕೊಡ್ತೇನೆ. ಏನಾಗಿದೆ, ಯಾವ ರೀತಿ ಆಯಿತು, ಏನೆಲ್ಲ ಸಮಸ್ಯೆಗಳು ಆಗ್ತಾ ಇದೆ ಧರ್ಮಸ್ಥಳ ಗ್ರಾಮದಲ್ಲಿ, ನಾನು ಕೊಡ್ತೀನಲ್ಲ
ಈ ಮೊಬೈಲ್ನಲ್ಲಿ ದಾಖಲೆ ಇದೆ, ದಾಖಲೆ ಇದೆ, ಆ ಟೈಪಿನ ದಾಖಲೆ ಅಲ್ಲ ಇದು.
ದಾಖಲಾತಿ. ನಾನು ಇದ್ರ ದಾಖಲಾತಿನೇ ಕೊಡ್ತೀನಿ ನಿಮಗೆ. ಮೊಬೈಲ್ನಲ್ಲಿರೋ ದಾಖಲಾತಿ ಆದರೂ ದಾಖಲಾತಿ, ಅದು ಸರ್ಕಾರಿ ದಾಖಲಾತಿ ಅಂದರೆ ಮೊಬೈಲಲ್ಲಿರಲಿ ಪೆನ್ಡ್ರೈವಲ್ಲಿರಲಿ ಅದು ಅನ್ಸ್ಕೊಂತಿರ್ಲಿಕ್ಕೆ ಆಗೋದಿಲ್ಲ. ಮೊಬೈಲ್ನಲ್ಲೂ ಸತ್ಯವಾದ ದಾಖಲಾತಿ ಇರುವುದು. ಅದು ಕೊಡಲಿಲ್ಲ ಯಾಕೆಂದ್ರೆ ಇಂಥ ಕೆಲವೊಂದು ಮೀಡಿಯಾಗಳಿಗೆ ಕೊಟ್ಟು ಏನು ಪ್ರಯೋಜನ ಇದೆ? ಅದಕ್ಕೆ ಲೈವ್ ಕೊಡಿ, ನೀವು ನಮ್ಮನ್ನು ಡಿಬೇಟ್ ಮಾಡಿಬಿಡಿ, ಲೈವ್ ಕೊಡಿ, ಲೈವಲ್ಲೇ ಕೂರಿಸಿ ನಾನು ಮಾತಾಡ್ತೀನಿ, ಜನರಿಗೆ ತಲುಪಿಸಲಿ ಸತ್ಯ ಏನಂತ. ಆದರೆ ತಾಕತ್ತಿದ್ರೆ ನೀವು ಮಾಡಿ ಅದನ್ನು, ಆ ಕೆಲಸವನ್ನು ಮಾಡಿ.
ನೀವು ಪದೇ ಪದೇ ನಿಮ್ಮ ಒಂದು ಇಂಟರ್ವ್ಯೂನಲ್ಲಿ ತಾಕತ್ತನ್ನು ಬಳಸ್ತೀರಿ. ಈ ತಾಕತ್ತಿದ್ದರೆ ತಾಕತ್ತು ಯಾಕೆ ಬಳಸಿ
ನನಗೆ ಸತ್ಯ ನನಗಿದೆ, ಸತ್ಯದ ಬಗ್ಗೆ ನನಗೆ ನಂಬಿಕೆ ಇದೆ, ನ್ಯಾಯದ ಬಗ್ಗೆ ನಂಬಿಕೆ ಇದೆ, ಅಲ್ಲಿ ಆಗ್ತಿರೋ ಅನ್ಯಾಯ ಏನಾಗಿದೆ ಅನ್ನೋದ್ರ ಬಗ್ಗೆ ದಾಖಲಾತಿ ನನ್ನ ಹತ್ರ ಇದೆ. ಹಾಗಾಗಿ ತಾಕತ್ತಿನ ಬಗ್ಗೆ ನಾನು ನೇರವಾಗಿ ಮಾತಾಡ್ತೇನೆ. ಅದಕ್ಕೂ ಒಂದು ಗಂಡಸ್ತನ ಬೇಕು, ಅದಕ್ಕೂ ಒಂದು ಎದೆಗಾರಿಕೆ ಬೇಕು ಮಾತಾಡಲಿಕ್ಕೆ. ಯಾವ ಚಾನಲಿಗಾದರೂ ತಾಕತ್ತಿದೆಯಾ, ಎದೆಗಾರಿಕೆ ಇದೆಯಾ ಇವ್ರು ಯಾರಿಗಾದರೂ? ಬನ್ನಿರಿ. ತಪ್ಪಾದರೆ ನಾನು ಹೇಳುವ ಮಾತಲ್ಲಿ ತಪ್ಪಾದರೆ ಇಡೀ ಸಾರ್ವಜನಿಕರ ಮುಂದೆ ನಿಮ್ಮ ಹತ್ರ ಕ್ಷಮೆ ಕೇಳ್ತೇನೆ ನಾನು.
ಅಂದರೆ ಅವರು ಅವ್ರನ್ನ ಅವ್ರ ಆತ್ಮಗಳನ್ನ ಮಾರ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಮಾರ್ಕೊಂಡಿದ್ದಾರೆ, ಯಾವುದಕ್ಕಾಗಿ ಮಾರ್ಕೊಂಡಿದ್ದಾರೋ ಗೊತ್ತಿಲ್ಲ, ಯಾವುದಕ್ಕಾಗಿ ಮಾರ್ಕೊಂಡಿದ್ದಾರೋ ಗೊತ್ತಿಲ್ಲ, ಮಾರ್ಕೊಂಡಿದ್ದಾರೆ. ಒಟ್ಟಾರೆ ಸತ್ಯವನ್ನು ಮಾರ್ಕೊಂಡಿದ್ದಾರೆ, ಅವರ ಎಲ್ಲವನ್ನು ಸ್ವಾಭಿಮಾನವನ್ನು ಕೂಡ ಮಾರ್ಕೊಂಡಿದ್ದಾರೆ. ಒಟ್ಟಾರೆ ಮೇಲ್ನೋಟಕ್ಕೆ ನಾವು ಚಾನಲ್ಲು, ನಾವು ಚಾನಲ್ ಅಂತ ತೋರಿಸ್ತಿದ್ದಾರೆ. ಚಾನಲ್ಗಿರುವ ಆ ಒಂದು ಮೀಡಿಯಾಕ್ಕಿರುವಂಥ ಏನು ಒಂದು ತಾಕತ್ತಿದೆ ಅದೆಲ್ಲವನ್ನು ಮಾರ್ಕೊಂಡು ಬಿಟ್ಟಿದ್ದಾರೆ, ಏನು ಉಳಿದಿಲ್ಲ ಅಲ್ಲಿ. ಹಾಗಾಗಿ ನಾನು ಇಷ್ಟು ಘಂಟಾಘೋಷವಾಗಿ ಹೇಳ್ತೇನೆ, ತಾಕತ್ತಿದ್ರೆ ಕರೀರಿ ಅಂತೇಳಿ.
ಒಂದೇ ಒಂದು ಮಾಧ್ಯಮದಲ್ಲಿ ಶುರುವಾದಂಥ ಪ್ರಾಪಗಂಡ ಈಗ ಟೈಮ್ಸ್ ನಾವು ಟೈಮ್ಸ್ ಆಫಲ್ಲಿ ಏನು ಶುರುವಾಗಿತ್ತು ಒಂದು, ಅದು ಎಲ್ಲ ಮಾಧ್ಯಮದಲ್ಲಿ ಬೆಂಕಿ ಕಿಚ್ಚು ಹತ್ತಿದಾಗೆ ಹತ್ತದೆ, ನಮ್ಮಲ್ಲೇ ಮೊದಲು, ನಾವೇ ಮೊದಲು ಅನ್ನೋ ರೀತಿಯಲ್ಲಿ.
ಅಲ್ಲ, ಅವರಿಗೇನು TRP ಬೇಕಂತ ತಾನೇ ಮಾಡ್ತಾ ಇರೋದು. TRP ಕೊಡುವ, ಇದನ್ನು ಕೊಡಿ, ಸೌಜನ್ಯ ಪ್ರಕರಣದ ಆರೋಪಿಗಳ ಬಗ್ಗೆ ತಿಳಿಸ್ತಾರೆ ಹಾಗಾಗಿ ಅಂತ ಒಂದು ಹೆಡ್ಲೈನ್ ಕೊಟ್ಟು ಕರೀರಿ, TRP ಬರ್ತದೆ. ಯಾಕೆ TRP ಅದು ಬಂದರೆ ಬಹುಶಃ ಬೇರೆ ಯಾರು TRP ಹಾಳಾಗ್ತದೆ, ಇವ್ರಿಗೆ ಗೊತ್ತಿದೆ, ಇವ್ರಿಗೆ ಗೊತ್ತಿದೆ. ಭವತಿ ಭಿಕ್ಷಾಂದೇ ಅನ್ನುವ ರೀತಿಯಲ್ಲಿ ಇದ್ದಾರಲ್ಲ ಕೆಲವರು, ಅವ್ರಿಗೆ ಗೊತ್ತಿದೆ. ಹಾಗಾಗಿ ಇವರು ಕರಿತಾ ಇಲ್ಲ ನಮ್ಮನ್ನೆಲ್ಲ, ನ್ಯಾಯಯುತವಾಗಿ ಬೇಕಾಗಿದ್ದನ್ನು ಹೇಳಲಿಕ್ಕೆ ಬಿಡ್ತಾ ಇಲ್ಲ. ಹಾಗಾಗಿ ನಮಗೆ ನಾವು ನೇರವಾಗಿ ಕೇಳ್ತೇವೆ ಅವರಿಗೆ, ನೀವು ತಾಕತ್ತಿದ್ದರೆ ಕರೀರಿ, ನಾನು ಸತ್ಯವನ್ನು ನಿಮ್ಮ ಚಾನಲ್ನಲ್ಲಿ ಅನಾವರಣ ಮಾಡ್ತೇನೆ. ನೋಡುವ, ಇನ್ನಾದರೂ ನಿಮಗೆ ಸ್ವಾಭಿಮಾನ ಇದ್ದರೆ, ತಾಕತ್ತಿದ್ದರೆ, ಧೈರ್ಯ ಇದ್ದರೆ ನನ್ನನ್ನು ಕರೀರಿ ಅಷ್ಟೇ. ಇದಕ್ಕಿಂತ ಇನ್ನೇನು ಹೇಳಲಿಕ್ಕಿಲ್ಲ ಅವರಿಗೆ. ಆದರೆ ಒಂದು ಹೇಳ್ತೀನಿ, ಸಾರ್ವಜನಿಕರಲ್ಲಿ ಜನರಲ್ಲಿ ಮನವಿ ಮಾಡ್ಕೊಳ್ತೇನೆ, ಇಂಥ ಕೆಲವೊಂದು ಚಾನಲ್ಗಳನ್ನು ನೀವು ಬಹಿಷ್ಕಾರ ಹಾಕಿ. ಸತ್ಯವನ್ನು ನ್ಯಾಯವನ್ನು ಕೊಡದಂಥ ಇಂಥ ಚಾನಲ್ಲು ನಮ್ಮ ದೇಶಕ್ಕೆ ಬೇಡ. ಸುಳ್ಳು ಸತ್ಯವನ್ನು ಮಾರಾಟ ಮಾಡಿಕೊಂಡಿರೋ ಇಂಥ ಚಾನಲ್ ಬೇಡ. ಒಂದು ನ್ಯಾಯಯುತವಾಗಿ ಮಾಡೋದಿದ್ರೆ ನೀವು ನಮಗೆ ಅವಕಾಶ ಕೊಡಿ, ಇಲ್ಲ ಸಾರ್ವಜನಿಕರು ಇವರ ಚಾನಲನ್ನು ಬಹಿಷ್ಕಾರ ಮಾಡಿ ಅಷ್ಟೇ ಜನರಲ್ಲಿ ಮನವಿ ಮಾಡ್ಕೊಳ್ತೇನೆ ನಾನು.
ಕೊನೆಯದಾಗಿ ಒಂದು ಪ್ರಶ್ನೆಯಲ್ಲಿ ಮುಗಿಸೋಣ. ಕೊನೆಯದಾಗಿ ಈ ಎಲ್ಲ ಮಾಧ್ಯಮಗಳ ಕಥೆಯನ್ನು ಹೇಳ್ತಾ ಬಂದ್ರಿ, ಪ್ರತಿಯೊಂದು ವಿಚಾರವನ್ನು ಬಿಡಿಸಿ ಬಿಡಿಸಿ ಹೇಳ್ತಾ ಬಂದ್ರಿ. ಮತ್ತು ಎಲ್ಲ ನೀವು ತಾಕತ್ತಿನ ಬಗ್ಗೆ ಹೇಳಿದ್ರಿ, ಅವ್ರು ಯಾಕೆ ಅವ್ರಿಗೆ ತಾಕತ್ತಿಲ್ಲ ಅನ್ನೋದನ್ನು ಸಹ ವಿವರಿಸಿದ್ರಿ. ಇರಲಿ, ಈಗ ಕೊನೆಯದಾಗಿ ನಿಮ್ಮ ಹತ್ರ ಇಷ್ಟೇ ಕೇಳುವಂಥದ್ದು, ಈ ಹೋರಾಟಕ್ಕೆ, ಈ ಸೌಜನ್ಯಳಿಗೆ ನ್ಯಾಯ ಕೊಡಲು, ನ್ಯಾಯ ಸಿಗಲು ಇನ್ನೂ ಸಾಧ್ಯ ಇದೆ ಅನಿಸುತ್ತಾ ನಿಮಗೆ?
ಖಂಡಿತವಾಗಿ ಸಾಧ್ಯ ಇದೆ. ನಾನೀಗ ಇವತ್ತು ಇನ್ನೂ ಒಂದು ಸವಾಲು ಹಾಕ್ತೇನೆ ನಾನು. ರಾಜಕಾರಣಿಗಳೇ ನೀವು ಒಟ್ಟಾಗಿ, ಯಾರು ಬೇಕಾದ್ರೂ ಮಾಧ್ಯಮದವರು ಕೂಡ ನೀವು ನ್ಯಾಯ ಬಿಟ್ಟು ಹೋರಾಟ ಮಾಡಿ, ಆದರೆ ನಮಗೆ ನಂಬಿಕೆ ಇದೆ ಸೌಜನ್ಯಳಿಗೆ ನ್ಯಾಯ ಸಿಗ್ತದೆ. ಇನ್ನು ಮುಂದಿನ ನಮ್ಮ ಹೋರಾಟ ಜನಾಂದೋಲನ. ಇಡೀ ರಾಜ್ಯದ ಮೂಲೆ ಮೂಲೆಗೂ ತಿರುಗಿ ಜನಾಂದೋಲನ ಮಾಡಿಸಿ ಸೌಜನ್ಯಳಿಗೆ ನ್ಯಾಯ ಕೊಡಿಸ್ತೇನೆ. ತಾಕತ್ತಿದ್ರೆ ನಾನು ಇದನ್ನು ತಾಕತ್ತಲ್ಲೇ ಕೇಳ್ತೀನಿ, ನೀವು ತಡೀರಿ.
ಬೆಂಕಿ ನಿಧಾನ ಹೊಗೆ ಆಡ್ಲಿಕ್ಕೆ ಶುರುವಾಗಿದೆ, ಎಲ್ಲ ಕಡೆ ಬೆಂಕಿ ಹತ್ಕೊಂಡಿದೆ, ಕಾಣಿಸ್ತಾ ಇಲ್ಲ, ಕಾಣಿಸ್ತಾ ಇಲ್ಲ.
ಬರ್ತಾ ಇದೆ, ಎಲ್ಲಿ ಬುಡಕ್ಕೆ ಬರಬೇಕೋ ಬರ್ತಾ ಇದೆ. ಇನ್ನು ಸದ್ಯದಲ್ಲೇ ನೋಡಿ, ಇಡೀ ರಾಜ್ಯದಲ್ಲಿ ಜನಾಂದೋಲನ ಆಗ್ತದಲ್ಲ, ಇಡೀ ದೇಶದಲ್ಲಿ ಅದು ಎಷ್ಟೋ ನ್ಯಾಯಗಳು ಜನಾಂದೋಲನದಿಂದ ಸಿಕ್ಕಿದ್ದಿದೆ. ಹಾಗಾಗಿ ನಮಗೆ ನಂಬಿಕೆ ಇದೆ, ಜನ ನಮಗೆ ನ್ಯಾಯ ಕೊಡಿಸ್ತಾರೆ ಅನ್ನೋ ನಂಬಿಕೆ ಇದೆ. ಆ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡ್ತೇವೆ. ನಮಗೆ ಇವ್ರ ಮೇಲೆಲ್ಲ ನಂಬಿಕೆ ಇಲ್ಲ, ಜನಾಂದೋಲನದ ಮೇಲೆ ನಂಬಿಕೆ ಇದೆ, ನಾವು ಹೋರಾಟ ಮಾಡ್ತೇವೆ. ನ್ಯಾಯ ಸಿಕ್ಕೇ ಸಿಗ್ತದೆ, ತಪ್ಪಿಸ್ಲಿಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಬೇಕಾದರೆ ಬಹುಶಃ ನಾನು ಅವತ್ತಿಂದ ಹೇಳ್ತಿದ್ದೆ, 2025ರ ಎಂಡೊಳಗಡೆ ಒಂದು ನ್ಯಾಯ ಸಿಗುತ್ತಂತ, ಹತ್ರ ಹತ್ರ ಬಂದಿದೆ. ಅದು 26ಕ್ಕೆ ಒಂದು ವರ್ಷ ಎಕ್ಸ್ಟೆನ್ಷನ್ ಆಗ್ಬೋದು. 26 ಎಂಡೊಳಗಂತೂ ಸೌಜನ್ಯಳಿಗೆ ನ್ಯಾಯ ಸಿಕ್ಕೇ ಸಿಗ್ತದೆ. ಆರೋಪಿಗಳು ಜೈಲಲ್ಲಿ ಇದ್ದೇ ಇರ್ತಾರೆ, ಇದಂತೂ ಕಡಾ ಸತ್ಯ.
ಒಂದು ನೋಟಿಸ್ ಕೊಟ್ಕೊಳ್ಳೋಕ್ಕಾಗಿಲ್ಲ ಯಾವುದೇ ಒಂದು ಸಂಸ್ಥೆಗೆ, ಆರೋಪಿಗಳು ಜೈಲಲ್ಲಿ ಇರ್ತಾರೆ, ಜೈಲಲ್ಲಿ ಇರ್ತಾರೆ, ಇದು ಥರ ತಮಾಷೆ ಥರ ಕಾಣಿಸ್ತಾ ಇದೆಯಪ್ಪ ನಮಗೆ.
ಅವ್ರು ಹಾಗಾದ್ರೆ SIT ಮೇಲೆ ಮಾತ್ರ ಅಲ್ಲ ನಮಗೆ ನಂಬಿಕೆ ಇರುವಂಥದ್ದು. ನಾನು ಹೇಳಿದಲ್ಲ, SIT ಏನೇ ಮಾಡಲಿ, ಏನೇ ಸುಳ್ಳು ಮಾಹಿತಿಗಳನ್ನು ಕೊಡಲಿ, ಈ ಇಡೀ ಪ್ರಕರಣವನ್ನು ಮುಚ್ಚಾಕುವಂಥ ಕೆಲಸ ಮಾಡಲಿ, ಅದನ್ನು ಮತ್ತೆ ಪುಟಿದೇಳಿಸುವಂಥ ಶಕ್ತಿ ನಮ್ಮ ಹತ್ರ ಇದೆ. ಅದು ಗೊತ್ತಿದೆ ನಮ್ಗೆ ಯಾವ ರೀತಿ ನ್ಯಾಯ ತಗೊಳ್ಬೇಕಂತ. ನ್ಯಾಯ ಕೊಡ್ದಿದ್ರು ನ್ಯಾಯ ತಗೊಳ್ಳಿಕ್ಕೆ ಗೊತ್ತಿದೆ. ಆ ನಂಬಿಕೆ ಮೇಲೆ ಹೇಳ್ತಾ ಇದ್ದೇವೆ, ಆ ತಾಕತ್ತಿಂದನೇ ಹೇಳ್ತಾ ಇದ್ದೇವೆ. ಇವರು ಕೊಡುವಂಥ ನ್ಯಾಯ ಬೇಡ, ನಮ್ಗೆ ಗೊತ್ತಿದೆ ಜನತಾ ನ್ಯಾಯಾಲಯದ ಮುಂದೆ ಹೇಗೆ ನ್ಯಾಯ ತಗೊಳ್ಬೇಕಂತ ನಮ್ಗೆ ಗೊತ್ತಿದೆ. ಕಾನೂನು ಇವ್ರಿಗೆ ಮಾತ್ರ ಗೊತ್ತಿರೋದಲ್ಲ, ಕಾನೂನು ತಜ್ಞರು ನಮ್ಮ ಹತ್ರ ಇದ್ದಾನೆ. ಅದೇ ಕಾನೂನು ಅಡಿಯಲ್ಲಿ ಹೋರಾಟ ಮಾಡಿ ಬಂದವರು ನಾವು. ನ್ಯಾಯ ತಗೊಳ್ತೇವೆ, ಸ್ವಲ್ಪ ವೆಯ್ಟ್ ಮಾಡಿ.
ನೋಡಿ, ಕೊಲೆಗಾರರು, ಬಲಾತ್ಕಾರಿಗಳು ಆರಾಮಾಗಿ ಮನೆಯಲ್ಲಿ ಹಂಸತೋಲಿಕ ಕಲ್ಪದಲ್ಲಿ ಮಲಗಿ ಆರಾಮ್ ಮಾಡ್ತಾ ಇದ್ದಾರೆ. ನಮ್ಮ
ಎಲ್ಲದಕ್ಕೂ ಒಂದು ಸಮಯ ಅಂತ ಇರ್ತದೆ. ಅದು ತಾವು ಎಷ್ಟೋ ಹೋರಾಟಗಳಲ್ಲಿ ನೋಡಿರ್ಬೋದು. ಎಂತೆಂಥ ಆರೋಪಿಗಳು ಕೂಡ ಹಲವಾರು ವರ್ಷ ರಾಜಾರೋಷವಾಗಿ ಇದ್ದೇ ಆಮೇಲೆ ಜೈಲೂಟ ಉಂಡಂತ ಎಷ್ಟೋ ಉದಾಹರಣೆಗಳಿದೆ. ಅದು ಆ ದೃಷ್ಟಿಯಲ್ಲಿ ಇದು ಕೂಡ ಆಗ್ತದೆ.
ಆದರೆ ಏನು ಈ ಹೋರಾಟಗಾರರು ಅಂದ್ಕೊಂಡವರು, ದೂರುದಾರರು ಒದ್ದಾಡ್ತಾ ಇದ್ದಾರೆ ಬೇಲಿಗೆ, ಅದು ಇದು ಕೇಸ್ ಅಂತ ಮೇಲೆ ಹಿಂದೆ ಕಷ್ಟಪಟ್ಟು ದುಡ್ಡಿಲ್ಲದೆ ಎಲ್ಲ ಸಮಸ್ಯೆಯಲ್ಲಿದ್ದಾರೆ.
ಅಲ್ಲ, ಹೋರಾಟಗಾರರಿಗೆ ಅದೆಲ್ಲ ಸಾಮಾನ್ಯ, ಅದನ್ನೆಲ್ಲ ನಾವು ಯಾವತ್ತೂ ಚಿಂತೆ ಮಾಡಲಿಲ್ಲ. ನಾವು ಹೋರಾಟಕ್ಕೆ ಇಳಿಯುವುದೇ ನಮ್ಮ ಮೇಲೆ ಕೇಸ್ ಆಗ್ತದೆ ಅನ್ನೋ ದೃಷ್ಟಿ ಇಟ್ಕೊಂಡೇ ಇಳಿತೀವಿ. ನಮ್ಗೆ ಗೊತ್ತಿದೆಯಲ್ಲ ದುಡ್ಡಿನವ್ರು ಏನು ಮಾಡ್ತಾರೆ, ಅಧಿಕಾರಿ ವರ್ಗ ಏನು ಮಾಡ್ತದೆ ಅನ್ನೋದು ನಾವು ಇದು ಈ ಒಂದು 30 ವರ್ಷದ ಹೋರಾಟದಲ್ಲಿ ನೋಡಿಕೊಂಡೇ ಬಂದವರು. ಹಾಗಾಗಿ ಇವರ ಗೊಡ್ಡು ಬೆದರಿಕೆಗಳಿಗೆ, ಪೊಟ್ಟು ಕೇಸುಗಳಿಗೆ ಹೆದರ್ಕೊಂಡು ಓಡುವಂಥವ್ರು ನಾವಲ್ಲ. ಹೋರಾಟ ಮಾಡ್ತೇವೆ, ನಮಗೂ ಕೂಡ ನ್ಯಾಯಾಲಯ ಇದೆ, ಕೋರ್ಟ್ ಇದೆ, ಕಾನೂನಿದೆ. ಆಮೇಲೆ ಹೇಳಿದಲ್ಲ, ಜನತಾ ನ್ಯಾಯಾಲಯದಕ್ಕಿಂತ ಮುಂದೆ ಯಾವ ನ್ಯಾಯಾಲಯವೂ ಅಲ್ಲ, ಯಾವ ನಿಮ್ಮ ಹೈಕೋರ್ಟು ಅಲ್ಲ, ಸುಪ್ರೀಂ ಕೋರ್ಟು ಅಲ್ಲ. ಜನತಾ ನ್ಯಾಯಾಲಯ ಕೊಡುವ ತೀರ್ಪಿದೆಯಲ್ಲ, ಅದೇ ಅಂತಿಮ. ಕೊನೆಗೂ ಆಗುವುದು ಜನತಾ ನ್ಯಾಯಾಲಯದ ತೀರ್ಪೇ, ಅದನ್ನು ಬರೆದಿಟ್ಕೊಳ್ಳಿ ಅಷ್ಟೇ.
ಆಗಲಿ, ದಿನೇಶ್ ಗಾಣಿಗರವರು, ಡಾಕ್ಟರ್ ದಿನೇಶ್ ಗಾಣಿಗರವರು ಸಾಕಷ್ಟು ವಿಚಾರವನ್ನು ತಿಳಿಸ್ತಾ ಹೋದರು. ಸಾಮಾಜಿಕ ಹೋರಾಟಗಾರರು, ಸೌಜನ್ಯ ಹೋರಾಟಗಾರರು, ಇನ್ನಿತರ ಎಲ್ಲ ಹೋರಾಟದಲ್ಲಿ ತನ್ನನ್ನು ತಾನು ಮುಂಚೂಣಿಯಲ್ಲಿ ಇಟ್ಟುಕೊಂಡು ಸತ್ಯದ ಕಡೆ, ಸತ್ಯದ ಪರ ಧ್ವನಿ ಎತ್ತುಕೊಂಡು ಬಂದಂಥವರು. ಇವರು ಮಾತಾಡಿದ ವಿಚಾರಕ್ಕೆ ಸಂಬಂಧಪಟ್ಟು ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಬೇಕು. ಮತ್ತು ಈ ವಿಡಿಯೋವನ್ನು ಸಾಕಷ್ಟು ಮನೆ ಮನೆಗೆ ತಲುಪುವಂಥ ಪ್ರಯತ್ನವನ್ನು ಮಾಡಬೇಕು. ಇಷ್ಟೊತ್ತು ನಮ್ಮೊಂದಿಗೆ ಮಾತನಾಡಿದ ದಿನೇಶ್ ಗಾಣಿಗ ಅವರಿಗೆ ವಿಶೇಷವಾದ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.